ಆಗಿ ಹೋಗ್ಬಿಟ್ಟಿದ್ದಾರೆ ಭಾಷಣಗಳು, ನಾವು ಮಾ ಸಾಕು ಸಾಕಾಗ್ಬಿಟ್ಟು ಭಾಷಣಗಳು. ಆದರೆ ಇವತ್ತು ನಿಮ್ಮನ್ನೆಲ್ಲ ಈ ಪರಿಸ್ಥಿತಿಯಲ್ಲಿ ನೋಡಿ ನಮ್ಗೆ ಖುಷಿ ಆಗ್ತಿದೆ. ಸಂವಿಧಾನ ಸಮರ್ಪಣೆ ದಿನ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಕೊಟ್ಟಂಥ ದಿನ. ಇವತ್ತು ನೀವು ಈ ಅಂಗಳದಲ್ಲಿ ಕುಂತಿರಂದ್ರೆ ನಿಮಗೆ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವು ಕುಂತಿದ್ದೀರಿ ಹೊರತು ನೀವು ಬೇರೆ ಶಕ್ತಿ, ನಿಮ್ಮ ತಂದೆ ತಾಯಿ ತಾತ ಮುತ್ತಾತ ಯಾರು ಮಾಡಲಾರ್ದಂಥ ಕೆಲಸನೂ ಮಾಡಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವತ್ತೇನು ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ನಮ್ಮ ಕೋಟೆ ಹನುಮಂತಪ್ಪ ಏನು ಮಾಡ್ತಾ ಇದ್ದಾನೆ, ಆತ ಆ್ಯಕ್ಚುಲಿ ಓದಿಲ್ಲ. ಆತ ಓದಿದ್ರೆ ಇನ್ನೇನೇನೋ ಮಾಡ್ತಿದ್ನು. ಆತ ಓದ್ಲಾರ್ದಾತ ನಿಮಗೋಸ್ಕರ ಸೈನ್ಸ್ ಬುಕ್ಗಳನ್ನು ತಂದು ದಾನ ಮಾಡ್ತಾನಂದ್ರೆ ಆತನ ಮನಸ್ಸಿನಲ್ಲಿ ಇನ್ನು ಏನಿರಬೇಕು ಅಂತ ಅನ್ನೋದು ಅನ್ನೋದು ಒಂದು ಇದೆ ಇದೆ ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಕೊಟ್ಟು ಹೋಗಿದ್ದಾರೆ, ಅದನ್ನ ಅದನ್ನ ಪಾಲಿಸ್ತಾ ಇದ್ದಾನೆ. ಆತನ ಬಗ್ಗೆ ಏನು ಹೇಳಿದ್ರು ಕಡಿಮೆನೆ. ಒಬ್ಬ ಕಟ್ಟಡ ಕಾರ್ಮಿಕನಾಗಿ, ಒಬ್ಬ ಕೂಲಿ ಕಾರ್ಮಿಕನಾಗಿ ಇವತ್ತು ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಜನ ಬೀದಿಗೆ ಬಿದ್ದರೆ ಅವ್ರನ್ನ ತಂದು ಅವ್ರನ್ನ ಒಂದು ನೆಲೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಥರ ನೀವು ನಿಮ್ಮಲ್ಲಿ ಯಾರ್ಯಾರು ಇಂದಿರಾ ಗಾಂಧಿಗಳು ಇದ್ದರು, ಯಾರ್ಯಾರು ಮಮತಾ ಬ್ಯಾನರ್ಜಿ ಇದ್ದರು, ಯಾರ್ಯಾರು ಮಾಯಾವತಿಗಳು ಇದ್ದರು, ಎಂತೆಂಥವ್ರು ಇದ್ದೀರಿ. ನೀವು ಜಾತಿನ ಧರ್ಮನ ಬದಿಗಿಟ್ಟು ಮನಸ್ಸಿನಿಂದ ನೋಡಬೇಕು, ಸರ್ವಧರ್ಮ ಸಮಾನತೆಯನ್ನು ಕಾಣಬೇಕು. ಇವತ್ತು ಸಂವಿಧಾನ ಸಂಕಷ್ಟದಲ್ಲಿದೆ. ಮನುವಾದಿಗಳು, ಜಾತಿವಾದಿಗಳು, ಬ್ರಾಹ್ಮಣಶಾಹಿವಾದಿಗಳು, ಕೋಮುವಾದಿಗಳು ಆ ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಮತ್ತೆ ತಮ್ಮ ಆ, ಅಂಗೈಯಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಆಳಕ್ಕೆ ಹೋಗ್ತಾ ಇದ್ದಾರೆ. ಜಾಸ್ತಿ ಮಾತಾಡಂಗಿಲ್ಲ, ಇವತ್ತೇನು ಕ್ಲಾಸ್ ಅಲ್ಲ. ನಿಮ್ಮದು ನಲವತ್ತೈದು ನಿಮಿಷಕ್ಕೆ ಒಂದು ಕ್ಲಾಸು, ಗಂಟೆ ಹೊಡೆದ್ರೆ ಅವ್ರು ಹೊರಗೆ ಹೋಗ್ತಾರೆ. ನಮಗೆ ನಲವತ್ತೈದು ನಿಮಿಷ ಸಾಕಾಗಂಗಿಲ್ಲ. ಆದ್ರೆ ಒಂದು ಸ್ವಲ್ಪ ಎರಡು ಮಾತಾಡ್ಬೇಕನ್ನೋದಕ್ಕೋಸ್ಕರ ಆಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.